ಅದಕ್ಕೆ ನಾವು ನೋಡ್ರಿ, ನಾವು ಮೊದಲೇ ಗಂಡ್ಮಕ್ಳು ಕರೆಕ್ಟ್ ಇದ್ರೆ ಹೆಣ್ಮಕ್ಳು ತಾವೇ ಕರೆಕ್ಟ್ ಇರ್ತಾರೆ. ಗಂಡ್ಮಕ್ಳು ತಪ್ಪು ದಾರಿ ಹೊಂಟಿದ್ವು ಅಂತಂದ್ರೆ ಹೆಣ್ಮಕ್ಳು ಆತ್ ನೀ ಈ ದಾರಿಗೆ ಹೋಗ, ನಾ ಈ ದಾರಿ ಹೋಗ್ತಲ್ಲ, ಅದೇ ಒಂದು ಚಾಯ್ಸ್ ಅವ್ರಿಗೆ. ಅದಕ್ಕೆ ಒಂದು ಮನಿತನ, ಒಂದು ಸಾಲಿ ಇರ್ಬೋದು, ಮನೆ ಇರ್ಬೋದು, ಅದು ಬೆಳಿಬೇಕಂತಂದ್ರೆ ಅಲ್ಲಿ ಹೊಂದಾಣಿಕೆ ಬೇಕು. ಒಬ್ಬರೊಬ್ರು ಅರ್ಥಕೋಬೇಕು. ಹೊಂದಾಣಿಕೆ ಅಂದ್ರೆ ಹೆಂಗ? ಆ ಕುಡಿದ್ ಬಂದ್ರು ಕರ್ಕೋದ, ದಾರು ಕುಡಿದು ಬರೋದ, ಅದು ಹೊಂದಾಣಿಕೆ ಅಲ್ಲ. ಅವ್ರು ಕುಡಿಲಾರ್ದಾಗ ನೀ ನೋಡ್ಕೋಬೇಕು, ಅವರು ಕುಡಿಬಾರ್ದಪ್ಪ ಅಂತ ಅವ್ರು ತಿಳ್ಕೋಬೇಕು. ಅದು ಸಂಸ್ಕಾರ. ಇವತ್ತು ಯಾರು ಅವ್ರು ಮಾಡ್ಯಾನ್ ಬಿಡು, ನಾವ್ ಮಾಡ್ಯಾನ್ ಬಿಡು ಅಂತ ಹೋಗೋದಲ್ಲ. ಅದಕ್ಕೆ ಇವತ್ತು ಅವ್ನು ಕುಡಿತಾನ, ಅದಕ್ಕೆ ನಾನು ಕುಡಿತೀನಿ ಬಿಡು, ಏನಿದು ಕುಡಿದು ಅದೇನ್ ತಪ್ಪಲ್ಲ ಬಿಡು ಅನ್ನೋಂಥ ಅಭಿಪ್ರಾಯ ಅಲ್ಲ, ಅದು ತಪ್ಪೇ. ಈತ ಇವತ್ತು ನಾವು ನಮ್ಮ ಮನ್ಯಾಗ ಖಾರ ರೊಟ್ಟಿನೇ ತಿನ್ನೋಲಕ್ಕ. ಇವತ್ತು MLA ನೋಡು, ಅವ್ನು ಕಾರ್ನ ಅಡ್ಡಾಡಕತ್ತಾನ, ನಡಹಳ್ಳಿ ಕಾರ್ನ ಅಡ್ಡಾಡ್ತಾನ, ನಾಡಗೌಡ್ರ ಕಾರ್ನ ಅಡ್ಡಾಡ್ತಾರ ಅಂತೇಳಿ ಅವ್ರಿಂದ ಬೆನ್ನ ಹತ್ತಿದ್ರ ನಾವು ಕಾಲ ಹಾಕೋ ಚಪ್ಪಲ್ ಇಲ್ಲಾರ್ದ ಅಡ್ಡಾಡ್ಬೇಕು. ಅದಕ್ಕೆ ನಾವು ಹೊಲ 1 ಎಕರೆ ಇರಲಿ, ನಮ್ಮ ಹೊಲ್ದಾಗ ನಾವು ದುಡಿದು ಪ್ರಾಮಾಣಿಕವಾಗಿ ಬದುಕು ಮಾಡಿದ್ರೆ, ಯಾವ ಜಾತಿ ಮತ ಭೇದ ಭಾವ ಪಕ್ಷ ಅಂತ ಭೇದ ಭಾವ ಮಾಡ್ದ ನಾವು ಬದುಕಿದ್ರ ನಮ್ಮ ಜೀವನ ನಡೀತದೆ. ಅದ ಯಾವಾಗ ಅವ್ರು ಏರ್ತದೋ ಯಾವಾಗ ಇಳಿತದೋ ಗೊತ್ತಿಲ್ಲ. ನಡಹಳ್ಳಿಯವ್ರ ಪಾಪ ಎಷ್ಟೆಲ್ಲ ಭಾರಿ ಅದ್ದೂರಿಂದ ಕಾರ್ಯಕ್ರಮ ಮಾಡಿ ಏನೆಲ್ಲ ಅಭಿವೃದ್ಧಿ ಮಾಡಿ, ಹೌದಲ್ಲ? ಆದ್ರೆ ಈಗ ಆರಿಸಿ ಬರ್ಲಿಲ್ಲ. ಈಗ ಅವರು ಏನಪ್ಪಾ ಅಂದ್ರೆ ಅವ್ರನ್ನ ಯಾರು ನೆನೆಸ್ತಾರೋ ಬಿಡ್ತಾರೋ, ಆದ್ರೆ ನಾವು ಮಾಡಿದ್ದು ನಾವು ನೆನೆಸ್ತೀವಿ. ಹೌದಪ್ಪ ಮಾಡ್ಯಾರಪ್ಪ. ಈ ನಾಡಗೌಡ್ರು 25 ವರ್ಷ ಆರಿಸಿ ಬಂದ್ರು, ಆಮೇಲೆ ಒಂದ್ಸತಿ ಬಿದ್ರು, ಆಮೇಲೆ ನೆಕ್ಸ್ಟ್ ಈಗ ಆರಿಸಿ ಬಂದ್ರು. ಹಂಗ ನಾವಿನ್ ಯಾಕೆ ಹೇಳಕತ್ತೀನಪ್ಪ ಅಂತಂದ್ರ ಅವ್ರು ಚಲೋ ಇವ್ರು ಕೆಟ್ಟ ಅಂತ ನಾ ಮಾತಾಡಕತ್ತಿಲ್ಲ. ಯಾವಾಗ ಯಾರ ಆರಿಸಿ ಬರ್ತಾರೋ ಗೊತ್ತಿಲ್ಲ, ಯಾರು ಬೀಳ್ತಾರೋ ಗೊತ್ತಿಲ್ಲ. ಆ ನಮ್ಮ ಜೀವನದಾಗ ನಾವು ಆರಿಸಿ ಬದುಕ್ಬೇಕಂತಂದ್ರ ನಾವು ಒಳ್ಳೆ ಶಿಕ್ಷಣವಂತರಾಗಿ ನಮ್ಮ ಅವ್ವ ಅಪ್ಪ ಕಲಿಸೋ ಶಿಕ್ಷಣವನ್ನು ಕಲ್ಕೊಂಡ್ ಅದಕ್ಕೆ ಈ ನೆಕ್ಸ್ಟ್ ನಮ್ಮ ಗುರು ಮಾತಾಜಿ ಒಂದು ಆಕ್ಟಿವಿಟಿ ಮಾಡಿಸ್ತಾರ. ಏನಪ್ಪಾ ಅಂದ್ರ ಇದು ಒಳಗ ಒಂದು ಚೀಟಿ ಇಟ್ಟಿವಿ. ಇವತ್ತ ನೀವು ಒಂದು ಚೀಟಿ ಎತ್ತಬೇಕು, ಆ ಚೀಟಿ ಒಳಗೆ ಏನೈತಿ ಅದನ್ನ ಮಾಡ್ಬೇಕು ನೀವು. ಹ್ಮ್ ಹ್ಮ್ ನೀ ಕೊಡು.
ಸರ್
ಏ ಅನ್ನಾರ ಪಾಳೆ ಮುಗ್ದದ ಈಗ, ಅವ್ರು ಲಾಸ್ಟ್ ಕೊಡು, ಮೊದಲು ಅವ್ರು ಕೊಡು.
ನೀವು ಲೇಟ್ ಮಾಡಿದ್ರೆ ಸ್ಟೂಡೆಂಟ್ ಟೈಮ್ ಹುಡುಗರು ಪಾಪ ಎಲ್ಲ ದೊಡ್ಡವ್ರ
ಹಾ ತೋರ್ ಬಡಾಡ ತೋರ್. ತಗೊಂಬರ್ರಿ, ಇಲ್ಲಿ ಬರ್ರಿ, ಎತ್ ತಗೊಂಬರ್ರಿ. ಹಾ
ಕರ್ಕೊಂಡು
ಹೋದ್ರಿ.
ನೋಡ್ರಿ, ಅವ್ರು ಏನ್ ಹೇಳಿದ್ರು ಸರ್, ಸತತ ಪ್ರಯತ್ನ ಮಾಡೋದ್ರ ಸಾಧನೆ ಅಂತ ಹೇಳಿರೋರು. ಈಗ ಕಲಿಯೋ ವಯಸ್ಸಾಗ ಕಲಿಬೇಕು.
ನಿಮ್ಗೆ ಹೆಂಗ ಗುರು ಎಂಬ ಪದದ ಬಗ್ಗೆ ವರ್ಣನೆ ಮಾಡಿ
ಈಗ ನಾ ಹೋಗಿ ಏನಾರ ಮಾಡ್ತೇನೆ, ನಿಮ್ಮ ಮಕ್ಕಳು ಪೇಪರ್ ಬರೀತಾರೆ ಅಂದ್ರೆ ಅಲಾವಿಲ್ಲ. ಅದಕ್ಕೆ ಕಲಿ ವಯಸ್ಸಾಗ ನೀವು ಕರೆಕ್ಟಾಗಿ ಕಲಿತ್ರ ನಿಮ್ ಮುಂದೆ ಯಾರಿಲ್ಲ.
ನಿಮಗೆ ಹೆಂಗ ಅನ್ಸುತ್ತೆ ಆಶಾ ಪದ? ಇವ್ರಿಗೆ ಬಂದಂತ ಟಾಪಿಕ್
ಗುರು ಎಂಬ ಪದದ ಬಗ್ಗೆ ವರ್ಣನೆ ಮಾಡಿರಿ. ಗುರು ಅಂತಂದ್ರೆ ಏನಂದ್ರ, ಮೇಡಮ್ ಆಗಲೇ ಒಂದು ಶ್ಲೋಕ ಹೇಳಿದ್ರು. ಏನ್ ಹೇಳಿದ್ರು? ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಂದ್ರ ಗುರುವನ್ನ ತ್ರಿಮೂರ್ತಿಗಳಿಗೆ ಹೋಲಿಸ್ತಾರ. ಅಂದ್ರ ಗುರು ಅಂತಂದ್ರ ವಿಷ್ಣು, ಗುರು ಅಂದ್ರ ಬ್ರಹ್ಮ, ಗುರು ಅಂದ್ರ ಮಹೇಶ್ವರ.
ಕರೆಕ್ಟ್ ಗುರು ಮಹಾನ್.
ಸೊ ಯಾವುದೇ ಒಂದು ದೊಡ್ಡ ಪದವಿಗೆ ಯಾರ ಹೋಗ್ಬೇಕು ಅಂತಂದ್ರ ಅದಕ್ಕ ಬುನಾದಿಯಾಗಿ ಯಾರು ಇರ್ತಾರ ಅಂತಂದ್ರ ಗುರುಗಳಿರ್ತಾರ. ಮತ್ತ ಆಮ್ಯಾಗ ಇವರು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣರವ್ರು ಅದಾರಲ್ಲ, ಅವ್ರ ಹುಟ್ಟು ಹಬ್ಬದ ದಿನ ನಾವ್ ಏನ್ ಆಚರಣೆ ಮಾಡ್ತೀವಿ? ಶಿಕ್ಷಕರ ದಿನಾಚರಣೆಯನ್ನ ಆಚರಣೆ ಮಾಡ್ತೀವಿ. ಯಾಕಂತಂದ್ರ ಅವರು ಗುರುಗಳಿಗೆ ಹೆಚ್ಚಿನ ಒಂದು ಪ್ರೀತಿಯನ್ನ ತೋರಿಸ್ತಿದ್ರು. ಮತ್ತ ಆಮ್ಯಾಗ ಅವರ ವಿದ್ಯಾರ್ಥಿಗಳು ಕೂಡ ರಾಧಾಕೃಷ್ಣರವರನ್ನ ಹೆಚ್ಚಿಗೆ ಪ್ರೀತಿ ಮಾಡ್ತಿದ್ರು. ಹೆಂಗ್ ಮಾಡ್ತಿದ್ರು ಅಂದ್ರೆ, ಒಂದ್ ಎಕ್ಸಾಂಪಲ್, ಅವರು ಮೈಸೂರು ವಿಶ್ವವಿದ್ಯಾಲಯ ಒಳಗ ವರ್ಕ್ ಮಾಡ್ತಿದ್ರು. ಯಾರು? ರಾಧಾಕೃಷ್ಣ ಅವರು ಮಾಡ್ತಿದ್ರು. ಅವ್ರಿಗೆ ಅವಾಗ ಏನಾಯ್ತು, ಕೋಲ್ಕತ್ತಾಕ ಟ್ರಾನ್ಸ್ಫಾರ್ಮೇಶನ್ ಬಂತು. ಅವಾಗ ಅವ್ರು ಹೋಗ್ಬೇಕಾದ ಕಾರಣದಿಂದ ಅವ್ರ ವಿದ್ಯಾರ್ಥಿಗಳು ಏನ್ ಮಾಡಿದ್ರು ಅಂದ್ರೆ, ಯಾವ ಅರಸನಿಗೂ ಯಾವ ರಾಜನಿಗೂ ಆಗ್ಲಾರ್ದಂತ ಬೀಳ್ಕೊಡು ಸಮಾರಂಭನ ಆ ವಿದ್ಯಾರ್ಥಿಗಳು ಮಾಡ್ತಾರೆ. ಯಾಕೆ ಮಾಡ್ತಾರ ಅಂದ್ರೆ, ರಾಧಾಕೃಷ್ಣರವ್ರು ಅವ್ರ ಮಕ್ಕಳನ್ನ ಅಷ್ಟ್ ಹಚ್ಕೊಂಡಿರ್ತಾರ, ಅಷ್ಟ್ ಚೆನ್ನಾಗಿ ಅವ್ರಿಗೆ ಹೇಳ್ಕೊಟ್ಟಿರ್ತಾರ. ಅದಕ್ಕೆ ಅವ್ರು ಅಷ್ಟ್ ಇದು ಮಾಡ್ತಾರ.
ಹೇಳ.
ಇಷ್ಟ ಹೇಳಿ ನಾ ಮುಗಿಸ್ತೀನಿ.
ಭಾಳ ಚಂದ ಮಾತಾಡಿದ್ರಿ. ಅವ್ರು ಹೇಳಿದ್ರ ಏನಪ್ಪಾ ಅಂದ್ರ, ಯಾವ ಅರಸನಿಗೂ ಕರ್ಕೊಂಡ್ ಹೋಗ್ಲಾರ್ದಂಗ. ಈಗ ನೋಡ್ರಿ, ಅವ್ರನ್ನ ರೈಲ್ವೆ ಸ್ಟೇಷನ್ ಮಠ ಅವ್ರ ರೈಲ್ವೆಗೆ ಹೋಗ್ಬೇಕಾಗಿರ್ತದೆ. ಹೋಗ್ಬೇಕಾದಾಗ ಸ್ವತಃ ಮಕ್ಕಳು ಏನ್ ಹಾಕಾರ ಅಂದ್ರ, ಕುದುರಿ ಬದ್ಲಿ ಅವ್ರೇ ಕುದುರೆ ಹಾಕ್ತಾರ.
ಎಳ್ಕೊಂಡು ಹೋಗ್ತಾರ ಅವ್ರು.
ಅವರು ಆ ಒಂದು ಇದು ರಥ ಇರ್ತಲ್ಲ, ಸಾರ ಹೌದಲ್ಲ, ಆ ಜಟಕಾಕ ಕುದುರೆನ ತಾವ್ ಮಕ್ಕಳಾಗಿ ಅವ್ರನ್ನ ತಾವ್ ಹೊತ್ಕೊಂಡ್ ಹೋಗ್ತಾರ ಅವ್ರನ್ನ. ಅಂದ್ರ ಎಷ್ಟು ಪ್ರೇಮ ಇರ್ಬೇಕು ಅವ್ರ ಮ್ಯಾಗ. ಅವಾಗ ಈ ಒಂದು ಇನ್ಸಿಡೆಂಟ್ ರಾಧಾಕೃಷ್ಣನವ್ರ ಮನಸ್ಸಿನ ಮ್ಯಾಗ ಬಾಳ ಪ್ರಭಾವ ಬೀರುತ್ತೆ. ನಾನ್ ಕಲ್ಸಿದ್ದಕ್ಕೆ ಇವ್ರು ಇಷ್ಟಿಲ್ಲ ಒಳ್ಳೆ ಅಭಿಪ್ರಾಯ ಐತಂತ ನಾ ಇನ್ನೂ ಚಂದ ಕಲಿಸ್ಬೇಕನ್ನುವಂತ ಭಾವನೆ ಅವ್ರಲ್ಲಿ ಬರುತ್ತೆ. ಹಂಗ ನಿಮ್ಗೂ ಹೇಳ್ತೇನೆ ಕೇಳಿ, 1 2 3 ನಿಮ್ಗೂ ಹೇಳ್ತೇನೆ, ನೀವು ನಾವ್ ಹೇಳಿದ್ದಕ್ಕ ಈಗ ನೋಡ್ರಿ, ನೀವೇನ ಪ್ರತಿಸ್ಪಂದನೆ ಅಂದ್ರೆ ರೆಸ್ಪಾನ್ಸ್ ತೋರಿಸ್ತೀರಿ, ಪ್ರತಿಕ್ರಿಯೆ ತೋರಿಸ್ತೀರಿ, ಅದ್ರ ಮ್ಯಾಗ ನಮಗೂ ನಿಮ್ ಮ್ಯಾಗ ಪ್ರೀತಿ ಹೆಚ್ಚಾಗತ್ತೆ. ಈಗ ಫಾರ್ ಈಶ್ವರಿ ಇರ್ಬೋದು, ಪಾಪಕ್ಕೆ ನನ್ನ ಮಾತ ಮೊನ್ನೆ ಕಾಲ್ ಬೀಳ್ತೇನ್ರಿ, ನಾ ಇವತ್ತೊಂದ್ ದಿವ್ಸ ಹೋಗಿ ಬರ್ತೇನ್ರಿ ಅಂದ್ರೆ, ಬ್ಯಾಡವ್ವ ನಿನ್ಗೆ ಆಶೀರ್ವಾದ ಮಾಡ್ದೆ ಇಲ್ಲೇ ಇರಂತಂದ್ರೆ ಆಕೆ ನನ್ನ ಮಾತಿಗೆ ಬೆಲೆ ಕೊಟ್ಟಿದ್ಲಲ್ಲ, ಅಂತ ಮಕ್ಳ ಮೇಲೆ ನಮ್ಗೆ ಇನ್ನೂ ಹೌದಪ್ಪ ನನ್ನ ಮಾತು.
ಮರನೇ ದಿನ ಹೋದ್ಲಕ್ಕಿ ಮನ್ಸಾರೆ ಕಳ್ಸಿಬಿಟ್ರು.
ಮಾರನೇ ದಿನ ನಾವು ಮನಸಾರೆ ಕಳಿಸಿಕೊಡೋದು, ನಾವು ನಿಮ್ಮ ಮನಸ್ಸು ಚೆಕ್ ಮಾಡ್ತಿರ್ತೀವಿ, ಯಾರು ನಮ್ಮ ಮಾತು ಕೇಳ್ತಾರ ಕೇಳಂಗಿಲ್ಲ, ಯಾರು ನಮ್ಮ ಮಾತು ಕೇಳ್ತಾರೋ ಅವ್ರ ಮೇಲೆ ನಮ್ಗೆ ಹೆಚ್ಚಿಗೆ ಪ್ರೀತಿ ಬರ್ತದೆ, ಅವ್ರು ನಾವು ಶಾಣೆ ಮಾಡ್ತೀವಿ.
ಭಾಗ್ಯ, ಪ್ರಾಪರ್ಲಿ. ನೆಕ್ಸ್ಟ್ ಮೇಡಮ್ ಹೋರಿ.
ಯಾರು ಸುಮ್ಮ ಕಾಡದವ್ರು ಕಾಟಕ್ ಮಾಡ್ತಾರ, ನಾವು ಹಂಗ ಆಡಾಗ ಬರೋದು ಸುಮ್ಮನೆ ಇರ್ಬೇಕಾಯ್ತು.
ಚೇಂಜ್ ಮೇಡಮ್.
ಮತ್ತೆ
ಏ, ಒಂದು ನೀವು ಹಾಡು ಹೇಳ್ತೀರಿಲ್ಲ, ಒಂದು ಹಾಡು ಟೀಚರ್ ಮೇಲೆ ಯಾವಕ್ಕೂ ನಾಚ್ಕೋಬಾರ್ದು, ಹೌದಲ್ರಿ?
ಹಾ ಬರ್ರಿ ತೊಂಬರ್ರಿ, ಏನ ಅವತಾರ?
ಇಲ್ಲಿ ಹೊರಗಿನವ್ರಂತ್ರ ಯಾರು ಇಲ್ರಿ.
ಹಾ ತೊಂಬರ್ರಿ ಟಾಪಿಕ್ ಏನದ?
ಈಗ ಇಷ್ಟರ ನಾಳೆ ಕಮಿಟಿ ಅದು ಭಾಳ ಜನ ಕೊಡ್ತಾರ ಮಾಡುವ.
ಹಾ, ಒಂದು ನೃತ್ಯದೊಂದಿಗೆ ಮಕ್ಕಳನ್ನು ಮನರಂಜಿಸಿ. ಹಾ, ಡ್ಯಾನ್ಸ್ ಎಲ್ಲ ಐತಿಲ್ಲ. ಹಾ,
ನಿಮಗ್ ಬಂದದ್ರಿ ಇಲ್ಲೇ ನಾವು ಕಲಿಯೋರು.
ನಾಚೋಂಗಿಲ್ಲ ಒಟ್ಟ. ಈಗ ಅಣ್ಣಾರ ಅಂತ ನೋಡ್ರ, ಅಣ್ಣಾರು ಬಂದಿದ್ದ ವಿಷಯಕ್ಕೆ
ನಾವ್ ಮಾತಾಡ್ದಾಗ ಸರ್ ಕೂತ್ಕೊಂಡು ಎಷ್ಟ್ ಚಂದ
ಅವ್ರು ನೋಡ, ಅವ್ರ ಹಾಡು ಎಷ್ಟು ಚಂದ ಹಾಡಿದ್ರು.
ಎಷ್ಟ್ ಚಂದ ಆಡಿದ್ರು
ಮಾತಾಡಿದವು.
ಹಾಡು ಹಾಡಿ.
ಎಲ್ಲಾರು. ಸಂಗಮೇಶ್ ಅಣ್ಣಾರ್ಗೆ ಇನ್ನೊಮ್ಮೆ ಚಪ್ಪಾಳೆ.
ನೀವು ಬಂದದೊಂದು ಹಾಡಿಸ್ರಿ. ನೀವು ಕೆಳಗೆ ಮಕ್ಕಳಿಗೆ ಹಾಡಿಸ್ರಿ ದಿನ, ಅದನ್ನೊಂದು ಹಾಡಿಸ್ರಿ.
ಯಾವ್ದು ಹಾಡಿಸ್ರಿ?
ಯಾವ್ದು ಬೇಕಾದ ಹಾಡಿಸ್ರಿ.
ಬೇಕಾದ.
ಅದು ನಿಂತು ಮಾಡಂಗಿಲ್ಲ, ಡ್ಯಾನ್ಸ್ ಮಾಡ್ಬೇಕು. ನೀವು ಲೇಟ್ ಮಾಡಿದ್ರೆ ಹುಡುಗರು ಲೇಟ್ ಲೇಟ್ ಆಗತ್ತೆ ಪಾಪ ಸಣ್ಣ ಮಕ್ಕಳು.
ಹಾಡಿಸ್ರಿ.